ಅದಕ್ಕೆ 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 ಅಯ್ಯೋ ಏನ್ಲೇ ಏನ್ ಹಿಂಗ್ ಖರ್ಚ್ಕೊ ಬಂದಿದೀಯೇ? ಅದಕ್ಕೆ ಅದಕ್ಕೆ ಎದಳಿಲಿ. ಏನ್ ಚಮಿ ಏನು ಹೇಳತ್ಕೆ ನೀವು ಹಸಿಯ ಎದಳಿಲಿ. ಏನವ ಏನ್ ಹಿಂಗ್ ಆಡ್ತಾ ಇದೀಯೇ? ಏನ್ ಹೇಳು, ನನ್ಗೆ ಸುಸ್ತಾ ಕುಂತೀವಿ. ಅಲ್ಲ ಕಣತ್ಕೆ ಎಲ್ಲ ಸೇರ್ಕೊಂಡು ಏನ್ ಕಳ್ಳ ಕಳ್ಳೆವರ ಮಾಡ್ತಾ ಇದಾರ? ಅದಕ್ಕೆ ಏನ್ ಕಳ್ಳೆವರ ಮಾಡ್ತಾ ಇದಾರು? ನಿನ್ನ ಮಗ ನಿನ್ ತಲೆ ಮೇಲೆ ಕೈ ಮಡಗ್ಬಿಟ್ಟು ಆ ಹೋಗಿ ಅವಳ ಕುಟೆ ತಿರ್ಗಕ್ ಹೋಗೋಣ ಊರೂರ. ನಿನ್ಗೆ ಅದೇ ಗೊತ್ತಾಗಿರೋದು ನಿನ್ಗೆ. ನೀನ್ ಇಲ್ಲಿ ಮನೆಕೋ ಅವನು ಅವಳು ಕರ್ಕೊಂಡ್ ಕರ್ಕೊಂಡ್ ಊರೂರು ತಿರ್ಗದ್ ನಿಂತ್ಕೊಳ್ಳಿ. ಚಾಮಿ ಸುಮ್ಮನೆ ಹೊಂಟೋಗು, ನನಗೆ ಜೀವ ಕಾಯ್ತಿಲ್ಲ ನನಗೆ, ಸುಮ್ಮನೆ ತಲೆ ತಿನ್ಬೇಡ ಹೋಗು. ಅಲ್ಲ ಕಣತ್ಕೆ ನೀನು ಚೆನ್ನಾಗಿ ಆಡ್ತೀಯ ಕಣತ್ಕೆ ನೀನು. ನನ್ನ ಮಗಳು ಮ- ಸ್ವಂತ ತಮ್ಮನ ಮಗಳು ಅನ್ನೋದು ಕನಿಕರಣ ಇಲ್ಲ ನಿನ್ಗೆ. ನನ್ನ ಮಗಳು ಕೂಡ ಚೆನ್ನಾಗಿದ್ಬಿಟ್ಟಿದ್ರೆ ನಿನ್ ಮಗನ ನನ್ನ ಮಗ ನಿನ್ಗೆ ಒಟ್ಟೋರಿ ಅದು. ಈಗ ಅವಳು ಕೂಟ ಸುತ್ತುತ್ತಿರೋದಕ್ಕೆ ನಿನ್ಗೆ ಒಟ್ಟೋರಿ ಹಾಕಿಲ್ಲ ಅಲ್ವಾ? ಈಗ ನಾನು ಹೇಳಿದ್ರು ನಿನ್ಗೆ ಬೇಕಾ ಬಿಟ್ಟಿಯಾಗಿ ನನ್ನ ನಂಬ್ತಿಲ್ಲ ನೀನು. ಆ ಹೋದ್ರೋಲ್ ಏನೋ ಲೆಕ್ವಾ ಎಲ್ಲಾರು ತಿರ್ಗ್ಲಿ ಅಂತ ಬಿಟ್ಬಿಟ್ಟಿದ್ಯ ಅದಕ್ಕೆ ನೀನು ಬಿಟ್ಬಿಟ್ಟಿದ್ಯ ಹಂಗಾರೆ? ಹೇಳ್ಮೆ ಕೇಳ್ಮೆ ಇಲ್ವತ್ಕೆ? ನಿನ್ ಗಂಡ ನೋಡಿದ್ರೆ ಮನ್ಗೆ ಹೋಯ್ತಾನೆ. ಆ ಬೀಗ್ತಿ ಬಂದವಳೆ, ಆ ಬೀಗ್ತಿ ನೋಡಕ್ ನೋಡಕ್ಕೆ ನಿನ್ ಗಂಡ ಹೋಗೋಗಲ್ ಕುತ್ಕೋತಾನೆ, ನಿನ್ನ ಮಗ ನಿನ್ ಸೊಸೆ ಕರ್ಕೊಂಡ್ ತಿರ್ತಾನೆ. ಇದ್ರ ಮಧ್ಯದಲ್ಲಿ ನಾನು ನನ್ನ ಮಗಳು ಮದುವೆ ಮಾಡ್ಬಿಟ್ಟು ನನ್ನ ಮಗಳು ಬಾಳ ನಾನು ಹಾಳು ಮಾಡ್ದಂಗೆ ಆಯ್ತಲ್ಲ. ನೀವು ನೀವೇ ಚೆನ್ನಾಗಿದ್ದೀರಿ, ನಮ್ಮನ್ಯಾಕೆ ನಿಷ್ಠುರ ಮಾಡಿರಿ? ನಾನ್ಯಾಕೆ ನಾನು ಹೇಳ್ದೆ ಒಂದು ಮಾತ ಅದಕ್ಕೆ ಬೆಡಕನತ್ಕೆ ಅವಳು ಕಳಿಸ್ಬಿಡಿ ನನ್ನ ಮಗಳು ಮದುವೆ ಮಾಡ್ತೀನಿ ಅಂತ ಕೇಳಿದೆ. ಅದಕ್ಕೆ ಏನಂದ್ರೆ ನೀವು ಆಯ್ತು ಅಂದ್ಬಿಟ್ಟು ಒಪ್ಕೊಂಡು ಅವಳನ್ನ ಯಾವುದೇ ಕಾರಣಕ್ಕೂ ಇನ್ನು ನಾವು ಮಾತಾಡ್ಸಕ್ಕಿಲ್ಲ, ನಮ್ಮ ಮನೆ ಜನವೇ ಆಗಲಿ ನಾವೇ ಆಗಲಿ ಅಂತ ಅಂದ್ರಿ ತಾನೆ. ಈಗ ಎಲ್ಲ ನಂಟು ನಡವಳಿಕೆ ಮಾಡ್ತಾ ಇದ್ರಲ್ಲ ಯಾಕತ್ಕೆ? ಏನು ನನ್ನ ಮಗಳಾರು ಎತ್ತಿತ್ತಿಲ್ಲ, ಅವಳಾರೆ ಐದಾರು ಎತ್ತಿದ್ಲ, ಎತ್ತಿ ನಿಮ್ಮ ವಂಶ ಬೆಳೆಸಿದ್ಲತ್ಕೆ ಸರಿ ಅದಕ್ಕೆ ಬುದ್ಧಿ ಕಲ್ತಿರೋದು. ತಮ್ಮನ ಮಗಳು ಅನ್ನೋದು ಕನಿಕರಣ ಇಲ್ವತ್ಕೆ? ಅವಳು ಕೂಡ ಚೆನ್ನಾಗಿರಕ್ ಬಿಟ್ಟಿದ್ದೀರಿ. ಆ ನನ್ನ ನನ್ನ ಮಗಳು ಕೂಡ ಚೆನ್ನಾಗಿರ್ಬೇಡ್ದು ಅಲ್ವಾ? ಅದೇನು ನ್ಯಾಯ ಕಲ್ತಿದ್ರು, ಅದೇನು ಬುದ್ಧಿ ಕಲ್ತಿದ್ರು, ಒಳ್ಳೇದದ. ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಿದ್ರೆ ಏಯ್, ಒಳ್ಳೆ ಮಾತಲ್ಲ ಹೇಳ್ತಾರೆ, ಸುಮ್ಮನೆ ಹೊಟ್ಟೋಗ್ಬಿಡು. ನನಗೆ ಇಲ್ಲಿ ಊಟ ಉಂಡನೆ ನಾನೇ ಸಾಯ್ತಾ ಕುಂತೀನಿ. ಅಯ್ಯ ಒಳ್ಳೆ ಸರಿ ಆಯ್ತಲ್ಲ, ಎಲ್ಲಿ ಹೋಗಿ ನಾನು ಅಲ್ತಕ್ ಹೋಗೋಣಕ್ಕಂತ ಹೋಗು, ನಿನ್ಗೆ ಅದೇ ಒಂದು ಗಿಲಿ ನಿನ್ಗೆ. ಎಲ್ಲಿ ಹೋದನು, ಯಾತಕ್ ಹೋದನು, ಅಲ್ಲಿ ಹೋದಾರೇನೋ ಇಲ್ಲಿ ಹೋದಾರೇನೋ ಅನ್ಕೊಂಡು ಬರೀ ನೀನು ಅದನ್ನೇ ಇದು ಮಾಡ್ಕೊಂಡು ನೀನು ತಲೆಗೆಡ್ಸ್ಕೊಳತ್ತಲ್ಲ, ನನಗೂ ತಲೆಗೆಡ್ಸ್ತೀಯಲ್ಲ ನೀನು. ಎಲ್ಲೂ ಹೋಗಿಲ್ಲಕನ್ ಹೋಗು, ನಾನು ಅಲ್ತಾವು ಇದು ಔಷಧಿ ಹೊಡೆದು ಬರ್ತೀನಿ ಅನ್ಕೊಂಡು ಓದಕತ್ತೆ. ನೀನು ಯಾರು ನೋಡ್ದು, ಅವಳು ಯಾಕೆ ಹೋದಳು, ಅವರಿಬ್ರು ಸುತ್ತಕ್ಕೆ ಬೇರೆ ಹೋದಾರೆ. ಕಣ್ಣಾರ ನೋಡಿ ನನ್ನ ಮಗಳ ಮೇಲೆ ಹಾಣೆಗೂ ನನ್ನ ಮೇಲೆ ಹಾಣೆಗೂ ನನ್ನ ಗಂಡನ ಮೇಲೆ ಹಾಣೆಗೂ ನಾನು ಸುಳ್ಳು ಹೇಳ್ತಾ ಇಲ್ಲ. ಕ- ಕೆರೆಯರಿ ಮೇಲೆ ಇಬ್ರು ನಡ್ಕೊ ಬರ್ತಿದ್ದೆ, ನನ್ನ ಕಣ್ಣಾರ ನೋಡ್ದೆ. ನೋಡ್ಬಿಟ್ಟೆ ನಾನು ನಿನ್ ಕರ್ಕ ಹೋಗೋದಂತ ಬಂದಿದ್ದು ಕನತ್ಕೆ ನಾನು. ಇಲ್ಲ ನಾನೇ ಕತ್ಕೆ ಬರ್ತಿದ್ದೆ ನಾನು, ನಾನೇ ಬರ್ತಿದ್ದೆ ನನ್ನ ಮಗಳಿಗೆ ಅನ್ಯಾಯ ಮಾಡ್ತಿದ್ದೀರಲ್ಲ ಅದಕ್ಕೆ ನೀವು. ನೋಡ್ ಚಾಮಿ ಸುಮ್ಮನೆ ಹೊಂಟೋಗು ನೀನು, ನಾನೇ ಸಾಯ್ತಾ ಕುಂತೀನಿ, ಇಲ್ಲೊಳೆ ಬಂದಿರುವೆ ನೀನು. ನನ್ನ ಮಾತ ನೀವು ನಂಬಕ್ಕಿಲ್ಲ ಅಲ್ವತ್ಗೆ. ಬನ್ನಿ ಬನ್ನಿ ತೋರಿಸ್ತೀನಿ. ಅತ್ತೆ ನಿಂಗೆ ಉತ್ತ ನಿಂಗೆ ಅವನ್ಗೆ ಉತ್ತಾರಿಲ್ಲ, ಇಲ್ಲಿಗೆ ಯಾಕೆ ಬಂದಿದ್ದೀನಿ ನೀನು? ಏನು ಏನು ಅಂತ ನಿಮ್ಮ ಅಣ್ಣನು ನಿಮ್ಮ ಅತ್ತಿಗೆನೂ ಚಕ್ಕಂತಾಡಕ್ಕೆ ನಿಂದೆ ಸಪೋರ್ಟ್ ಅಂತ ನಂಗೆ ಗೊತ್ತು ಕಣವ. ನನ್ಗೆ ಗೊತ್ತು ನಿನ್ ಬುದ್ಧಿ ಎಲ್ಲ ಕಂಡಿವ್ ನಾನುವೇ. ಏನು ನಮ್ಮ ಚಾಮತೆಗೆ ಏನು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದೀಯಾ? ಎಲ್ಲ ಗೊತ್ತು ನನಗೆ, ನೀವು ಎಲ್ಲ ನಾಟಕ ಆಡ್ತಾ ಇದೀರಿ, ನನ್ನ ಮಗಳು ಬಾಳಿಗೆ ಬೆಂಕಿ ಮಾಡ್ಕೋದ್ರಿ ನೀವೆಲ್ಲ ಸೇರ್ಕೊಂಡು ಅಂತ ಗೊತ್ತು ನಮಗೆ. ಆ ನೋಡು ನೋಡು ನಮ್ಮ ಅತ್ತಿಗೆ ಇಬ್ರು ಜೊತೆಲಿ ತಿರ್ಗಕ್ ಹೋಗಿದ್ರು ಅಂದ್ರುವೆ ತಲೆನೇ ಗೆಡ್ಸ್ಕೊಳ್ದ್ರೆ ಹೆಂಗ್ ಮನ್ಗಿದಾಳು ಅಂತ. ಇವಳು ಇಷ್ಟ ಅದ್ರ ಕೊಡ್ದಾನೆ ಅವರೆಲ್ಲ ಹಂಗ ಆಡ್ತಾ ಇದಾರ. ನೀವೆಲ್ಲ ಒಂದಾಗ್ಬಿಡಿ, ನಾನು ನನ್ನ ಮಗಳು ತಿರ್ಪೆ ಬೇಡಕ್ ಹೋಯ್ತೀವಿ ಊರೂರ್ ಮೇಲೆ. ಮಾತು ಮಾತ್ನಂಗಿರ್ಬೇಕು, ಮಾತು ಮಾತ್ನಂಗಿರ್ಬೇಕು, ನಾವು ಒಂದ್ ನೆಲ್ಗೆ ಇರ್ಬೇಕು, ಹದಿನಾರು ನೆಲ್ಗೆ ಅಲ್ಲ. ಅವತ್ತೇನಂತೂ ಇನ್ಯಾವುದೇ ಕಾರಣಕ್ಕೂ ಅವ್ರಿಬ್ರು ಮಾತಾಡಕ್ ನಾನು ಬಿಡಕ್ಕಿಲ್ಲ ಅಂತ ಅನ್ನಿಲ್ವಾ? ಈಗ ಜೊತೆಲೆ ತಿರ್ತಾ ಕೂತವ್ರಲ್ಲ. ಏ ಚಮಿ ಸುಮ್ನೆ ನೀನು ಬಾಯಿ ಮುಚ್ಕೊ ಹೋಗು, ಸುಮ್ನೆ ಹೋಗು. ಅವ್ವ ಊಟನೂ ಮಾಡ್ದಂಗೆ ತುತ್ಪತ್ತ ಕೂತದೆ, ಅದ್ರ ಮಧ್ಯದಲ್ಲಿ ಬಂದ್ಬಿಟ್ಟು ನೀನ್ ಬೇರೆ ತಲೆ ತಿನ್ಬೇಡ, ಹೋಗು ಬಾಯಿ ಮುಚ್ಕೊಂಡು. ಏನ್ಲೇ ಯಾಕ್ಲೆ ಹಿಂಗ್ ಅಡಿ ಚಮಿ?
ನಂಗೆ ಜೀವ ಕಾಯ್ಕಿಲ್ಲ ಅಂತ ಹೇಳು. ನನ್ನ ಮಾತು ಕೇಳ್ದೆ ನಿಂಗೆ ನನ್ನ ತಲೆ ತಿಂತೀಯಲ್ಲ ನೀನು. ಅವನು ಹೋಗಿಲ್ಲಕಂತ ಹೋಗು, ಔಷಧಿ ಹೊಡೆದು ಬರ್ತೀನಿ ಅಂತ ಓದಕನ. ನಾನೇ ಕತ್ಕೆ ಸುಳ್ಳು ಹೇಳನೆ? ನಾನೇ ನೋಡಿನಿ, ಅವನು ಏರಿ ಮೇಲೆ ನಡ್ಕೊಂಡು ಇಬ್ರು ಬರ್ತಿದ್ದ, ನಾನೇ ನನ್ನ ಕಣ್ಣಾರ ನೋಡಿನಿ. ಅಲ್ಗಿಸ್ಕೊಂಡು ಇಬ್ರು ನಡ್ಕೊ ಬರ್ತಿರ್ಕನಕ್ಕೆ. ಅಯ್ಯೋ, ಅದೇನ್ ಬತ್ತೆ ಕೇಳ್ತೀನಿ, ಹೋಗ್ ಮನೆಗೆ. ತಾಕಳಪ್ಪ ತಾಕೋ, ಈಗ ನೋಡ್ದ.
ಅವ್ವ.
ಹಾ, ಬಂದಪ್ಪ ಅಳಿಮಯ್ಯ, ಬಾ. ಹೇಳು ನಿಮ್ಮ ಅವ್ವನ್ಗೆ, ಕೆರೆ ಮೇರೆ ಮೇಲೆ ಇಬ್ರು ಬತ್ತಿದ್ರಲ್ಲ ನಗ್ಗ ಆಡ್ಕೊಂಡು ಅಲ್ಗಿಸ್ಕೊಂಡು ನುಲ್ಕೊಂಡು, ಆ ವಿಷಯ ಹೇಳು ನಿಮ್ಮ ಅವ್ವನ್ಗೆ. ನಮ್ ತೆಲ ನಾನು ಹೇಳಿದ್ರೆ ಏನ್ಲ ಏನ್ ಹೇಳ್ತದಲ್ಲ ಇವಳು? ಇಬ್ರು ಕೆರೆ ಮೇಲೆ ಎಲ್ಗೋಗಿದ್ರಲ್ಲ ನೀವು? ಅಲ್ಲ ಮುಂಡೆ ಮಗನೇ, ನಿನ್ಗೆ ಎಷ್ಟು ಸತಿ ಹೇಳ್ಬೇಕು?
ಅವ್ವ, ನೀನು ಸುಮ್ಮನಿರವ ನೀನು. ಏನತ್ತೆ ಈಗ ನಿನಗೆ?
ನೀವಿಬ್ರುವೇ ಹೋಗಿದ್ನ ಒಪ್ಕೊಳ್ಳಿ, ಸುಳ್ಳು ಹೇಳ್ಬೇಡಿ ನಮ್ಮ ಅತ್ತಿಗೆಗೆ.
ಹಾಂ, ನಿಜ ಕಣತೆ, ನಿಜ ದೇವ್ರನಿಗುವೆ ಹೋಗಿದ್ದು ಸತ್ಯನೆಯ.
ಲೋ, ಏನ್ ಹೇಳ್ತಾ ನೀನು?
ಅವ್ವ, ಹೋಗಿದ್ದು ನಿಜನೇ ಕಣವ, ಸುಳ್ಳು ಹೇಳ್ತಿಲ್ಲ ಅತ್ತೆ. ಇವ್ ಈ ನೋಡಿ, ಇಷ್ಟು ದಿವಸಕ್ಕೆ ಇವತ್ತೇ ಸತ್ಯ ಹೇಳಿರೋದು ಅತ್ತೆ, ಸಬಾಸ್ ಕಣತೆ.
ಓಹೋ, ಇವನ್ ಸಾಬಾಸ್ಕಿರಿಯಾ? ಕೊಡಪ್ಪ ನೀನ್ ಸಾಬಾಸ್ಕಿರಿ ಅಂತ ಕಾಯ್ಕೊಂಡ್ ಕೂತೀವಿ. ಎಷ್ಟು ಮಟ್ ಕೇಳಿಯೋ ನೋಡ್ರಕ್ಕೆ ನೋಡಿ, ಈಗ್ಲಾರೆ ಗೊತ್ತಾಯ್ತು ನಿನ್ ಮಗನ್ ಬಣ್ಣ. ಏನ್ಲ ಮಗ ಇದು? ಏನು ಅಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿಕ್ಕಲ್ಲ, ನಾ ತಲೆ ಮೇಲೆ ಕೈ ಮಾಡ್ಬಿಟ್ಟು ನೀನು ನಾನು ಇನ್ನೊಂದು ಮದ್ವೆ ಆಗು ಮಗ ನೀನು ಅಂತ ನಾನು ಹೇಳ್ತೇವನಿ, ನೀನು ಅವಳು ಕೊಟ್ಟು ನಂಟುಸ್ತಾನೆ ಮಾಡ್ತಿದ್ದಿ ನೀನು. ಏನೋ ಮಕ್ಳಿಲ್ವಲ್ಲ, ಹೆಂಗೋ ನನ್ನ ಮಗನ ಹೊಟ್ಟೆಯಲ್ಲಿ ಒಂದು ಕುಡಿ ಆದ್ರೆ ವಂಶ ಬೆಳಗ್ತದಲ್ಲ, ಈ ಪಾಟಿ ಆಸ್ತಿ ಬದುಕು ಮಧ್ಯದಲ್ಲಿ ಒಂದು ಮಗ ಇಲ್ದಾರ ಹೆಂಗೆ ಅಂತ ನಾನು ಯತ್ನೆ ಮಾಡ್ತಾವ, ಊಟ ಉಂಡನ್ ಸಾಯ್ತಾವ್ನಿ, ನೀನು ಅವಳು ಕಟ್ಕೊಂಡ್ ತಿರ್ಗಕ್ ಹೋಗಿದ್ದ.
ಅವ್ವ, ಹುಸಿ ಹೇಳೋದು ಕೇಳವ ನೀನೇನು ಗಾಡಿ.
ಏನ್ ಕೇಳಾರಪ್ಪ, ಏನ್ ಕೇಳಾರು?
ಹುಷಾರಿತ್ತಿಲ್ಲ ಕಣವ ಅವಳನ್ನ ಅವಳನ್ನ ವಾಂತಿ ಸುಸ್ತು ಸಂಕಟ ಅಂತಿದ್ಲು, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊ ಹೋಗಿದೆ.
ಯಾಕೆ ಯಾಕಪ್ಪ?
ಅವ್ವ, ಹ್ಮ್, ಮತ್ತೆ ಇವಳು ಸೌಭಾಗ್ಯ ಗರ್ಭಿಣಿ ಆಗಳ ಕಣವ.
ಆ ಆ ಲಾನಾ, ಏನ್ ಹೇಳ್ತಾ ಇದ್ದಿಲ್ಲ ನೀನು?
ಹ್ಞೂ ಹ್ಞೂ, ನಿಜ.
ಮಗ, ಏನ್ ಹೇಳ್ತಾ ಇದ್ದಿಲ್ಲ ನೀನು?
ಹ್ಞೂ ಕಣವ, ನಾನೇ ಸುಳ್ಳು ಹೇಳನೆ, ದೇವ್ರಣಗುವೆ ಗರ್ಭಿಣಿ ಆಗವಳೆ.
ಆ ಅಯ್ಯೋ ಮಗ, ಎಂತ ಸಿಹಿಯ ಸುದ್ದಿ ಅಲ್ಲ, ನನಗೆ ಬಹಳ ಸಂತೋಷ ಆಯ್ತದೆ. ನೇ ಆ, ಮಗ ಲಕ್ಷ್ಮಿ, ಹೋಗು ಮೊದ್ಲು ಊಟ ಇಕ್ಕಬ್ರು, ಊಟ ಉಣ್ಬೇಕು ನಾನು, ಹೋಗು, ಹೊಟ್ಟೆ ಹಸಿತದೆ. ಓ, ಈಗ ಮತ್ತೆ ಇಂತ ಮಾತ್ರ ಊಟ ಬೇಡ ಬೇಡ ಅಂದೆ, ಹೊಟ್ಟೆ ಸಿಕ್ಕಿಲ್ಲ ಅನ್ಬಿಟ್ಟೆ, ಈಗ ಹೆಂಗ್ ಹೊಟ್ಟೆ ಹಸಿದಾತು? ಅಯ್ಯೋ, ಹ್ಮ್, ಎಂತ ಸಿಹಿಯ ಸುದ್ದಿ ಹೇಳದ್ ನನ್ನ ಮಗ. ಅವ್ವ, ಒಬ್ಬಿಟ್ಟು ಊಟ ಹಾಕ್ಸ್ಬಿಡ್ಬೇಕು ಎಲ್ಲರಿಗೂ, ಒಬ್ಬಿಟ್ಟು ಊಟ ಹಾಕ್ಸ್ಬೇಕು ಕಣ್ ಮಗ. ಸರಿ ಕಣವ, ಪಾಯ್ತಾ ಒಬ್ಬಿಟ್ಟು ಎಲ್ಲಾನು ಮಾದಾದ ಸರಿಯಾ? ಆ ಬಸ್ರಿ ಆಗಿದ್ದಾಳ? ಅಯ್ಯಯ್ಯಪ್ಪ, ಅದ್ ಹೆಂಗ್ ಸಾಧ್ಯ? ಈ ನನ್ನ ಮಗ ಯಾವಾಗ ಹೋಯ್ತಿದ್ದ? ಓಣೆ ಮಗ, ಇಕ್ಕ ಬರೋ ಊಟವ, ಹೊಟ್ಟೆ ಸಿಗ್ತದೆ. ಓ ತರಿ ತರಿ, ಇಕ್ಕ ಬರ್ತೀನಿ ಮಗ. ನೀನ್ ತಮಾಷೆ ಮಾಡ್ತಾರ ತಾನೆ? ನಿಜ ಹೇಳ್ತಾ ತಾನೆ?
ಅಯ್ಯೋ ಅವ್ವ, ನಾನೇ ತಮಾಷೆ ಮಾಡನೆ? ಆ ನಿಜನೇ ಕಣ, ದೇವ್ರಣಗುವೆ ನಿಜ ನಾನು ಹೇಳ್ತಾ ಇರೋದು. ಹ್ಮ್, ವಾಂತಿ ಸುಸ್ತು ಸಂಕಟ ಅಂತಿಲ್ಲ, ಆ, ಆಗ ಅಪ್ಪನಿಯ ಹೋಗಿ ತೋರ್ಸ್ಕೊಬ್ರಗೋ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಂತ. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಗರ್ಭಿಣಿ ಆಗವಳೆ ಅಂತ. ನನಗಂತೂ ಭಾಳ ಸಂತೋಷ ಆಗೋಯ್ತು ಕಣವ, ಹೆಂಗೋ ನಿನ್ನ ನಿನ್ನ ಆಸೆ ನೆರವೇರ್ಬಿಡ್ತು.
ಅಯ್ಯೋ ಬಿಡ್ಲ ಮಗ ಬಿಡ್ಲ, ಹ್ಮ್, ಹೆಂಗೋ ದೇವ್ರ ತದಿಂದ ಎಲ್ಲ ಒಳ್ಳೇದಾಯ್ತಲ್ಲ, ನನ್ಗೆ ಅಷ್ಟೇ ಸಾಕು ಕಲ್ಲ ಮಗ, ನನ್ಗೆ ಅಷ್ಟೇ ಸಾಕು. ಹೆಂಗೋ ದೇವ್ರು ಒಳ್ಳೇದು ಮಾಡ್ಬಿಟ್ಟಕಲ್ಲ ಎಲ್ಲ. ನನಗೆ ಏನಪ್ಪ ಎಂತಪ್ಪ, ನನ್ನ ವಂಶ ಬೆಳೆಯಂತ ಮಗ ಹುಟ್ಟೋದೋ ಇಲ್ವೋ ಅಂತ ಭಾಳ ಯತ್ನಾಗ ಹೋಗಿತ್ತಕಲ್ಲ, ಭಾಳ ಖುಷಿ ಆಯ್ತದೆ ಮಗ. ಊಟ ಹಾಕ್ಸ್ಲ ಎಲ್ಲಾರ್ಗು, ಒಬ್ಬಿಟ್ಟನೆ ಮಾಡ್ಸ್ಲಾ, ಇಕ್ಲ ಅಚ್ಕಟ್ಟಾಗಿ ಜನಕ್ಕೆಲ್ಲ ಉಂಡ್ಲಿ.
ನನಗೆ ಭಾಳ ಖುಷಿ ಆಗದಕ್ಕಲ್ಲ, ಭಾಳ ಖುಷಿ ಆಗೋಯ್ತು. ಅವ್ವ, ನನ್ನ ಮಗಳು ಭಾಳ ಮುಗೀತು ಅಲ್ಲ. ಮುಂಡೆ ದುರ್ದ್ರ ಮುಂಡೆ ಬಂಜೆ, ಅದು ಹೆಂಗ್ ಮಗ ಬಿಡ್ತು. ಭಾಳ ಖುಷಿ ಆಗೋಯ್ತು ಕಲ.
ಆಯ್ತು ಆಯ್ತು, ನೀನು ಊಟ ಮಾಡ್ತೀರವ, ನಾನು ಓಡ್ ಬರ್ತೀನಿ. ಅಪ್ಪನೂ ಅಲ್ಲೇದೆ, ಅದಕ್ಕೆ ಬಂದೇ ಹೇಳದ ಅಂತ.
ಮಗ ಕರ್ಕ ಬರಕ್ಕೆ ನಾನೇ ಬರ್ತೀನಿ, ನಾನು ಸೊಸೆ ಕರ್ಕ ಬರಕ್ಕೆ ನಾನೇ ಬರ್ತೀನಿ ಕಲ. ಎಲ್ಲ ಬುಂಡಿ ಮನಾಳಿ ಅವ್ಳು ಕಂಡ್ರೆ ಆಯ್ಕಿಲ್ಲ ಅಂತಿದ್ಲು. ಈಗ ನೋಡಲಿ ಹಂಗಂತವಳು, ನಾನೇ ಕರ್ಕ ಬರಕ್ ಬರ್ತೀನಿ ಅಂತ. ಯಾವ ದೇವಸ್ಥಾನ ಇದ್ದಾಳು ಕಣೆ ಕರ್ಕ ಬರಕ್ ಹೋಗ್ಯವಳು. ಪರವಾಗಿಲ್ಲ, ಇವಳು ಸುಮಾರಾಗಿ ನಾಟಕ ಆಡ್ತಾಳೆ. ಅವ್ವ, ನನ್ನ ಮಗಳ ಗತಿ ಏನವ, ನನ್ನ ಮಗಳ ಗತಿ ಏನು ಇನ್ನು ಮುಂದಕ್ಕೆ? ಅವ್ವ, ಹಿಂಗಾದ್ರೆ ನನ್ನ ಮಗಳ ಜೀವನ ಯಾಕೆ ಕೊಟ್ಟೋಯ್ತದೆ. ಇದಕ್ಕೆ ಏನಾರು ಮಾಡೇಬೇಕು.
ಸರಿ ಸರಿ ಅವ್ವ, ನಾನು ಹೋಗಿ ಹೇಳ್ತೀನಿ ಹಿಂಗೆ ಅತ್ತ ಅವ್ವ ಬರ್ತದೆ ಅಂದ್ಬಿಟ್ಟು. ಅವಳಂತೂ ಭಾಳ ಖುಷಿ ಪಡ್ತಾಳೆ. ಓಸಿ ಖುಷಿ ಪಡಕ್ಕಿಲ್ಲ ಕಣವ. ನಿನ್ನ ಪ್ರೀತಿ ಸಿಗ್ಬೇಕು ಅಂತ ಎಷ್ಟು ಕು ಎಷ್ಟು ಇದು ಮಾಡ್ತಾವಳೆ ಗೊತ್ತಾ, ಅಂಬಲಿಸ್ತಾವಳೆ ಗೊತ್ತಾ? ನಿಜಕ್ಕೂ ಭಾಳ ಖುಷಿ ಪಡ್ತಾಳೆ ಕಣವ ಮಾತ್ರ. ನೀನು ಹೋಯ್ತಿದ್ದಿ ಅಂದರೆ ಭಾಳ ಖುಷಿ ಪಡ್ತಾಳೆ.
ಸರಿ ಕಲ ಮಗ, ಹ್ಮ್, ಬರ್ತೀನಿ ನಾನು. ನಾನು ಅನ್ನ ಉಣ್ಕೊ ಬರ್ತೀನಿ, ಹೊಟ್ಟೆ ತುಂಬ ಉಣ್ಕೊ ಬರ್ತೀನಿ. ಹ್ಮ್, ಅತ್ತೆ ಬರ್ತದೆ ಅಂತ ಹೇಳೋಗು.
ಹ್ಞೂ ಸರಿ ಕಣವ, ಆಯಿತು, ಬಾ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.